ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಮತ್ತು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಇವತ್ತು ಮಹಾಲಯ ಅಮಾವಾಸ್ಯೆನ ಮಾಡಿದ್ದೀನಿ ಮನೇಲಿ.
ಏನಮ್ಮ ಅದು?
ಸೊ ಇಡೀ ದಿನ ಹೇಗಿರುತ್ತೆ ನೋಡ್ಕೊಂಡು ಬರೋಣ ಬನ್ನಿ. ಏನು ಬೇಕು ನಿನಗೆ? ಗುಡ್ ಮಾರ್ನಿಂಗ್ ಎಲ್ರಿಗೂ. ನನ್ನ ಮಗ ಈಗ ತಾನೇ ಎದ್ದು ಹಾಸಿಗೆಯಿಂದ ಇನ್ನೂ ಎದ್ದಿಲ್ಲ ನೋಡಿ.
ನಿನ್ನ ಹೆಸರೇನು? ಏ, ನಿನ್ನ ಹೆಸರು ಹೇಳ. ನಿನ್ನ ಹೆಸರೇನಮ್ಮ? ನಿನ್ನ ಹೆಸರೇನು? ಸಿರಿ. ಓ, ನಿನ್ನ ನೀನು ಎಷ್ಟು ವರ್ಷ ನಿನಗೆ? ಹಾಂ, ಟೂ ಇಯರ್ಸ್. ನೀ ಹೇಳು, ಟೂ ಇಯರ್ಸ್ ಹೇಳು. ಹೇಳು, ನೀನು ಹೇಳು, ಟೂ ಇಯರ್ಸ್. <laughs> ನಿಮ್ಮ ಅಮ್ಮನ ಹೆಸರೇನು? ಜೋರಾಗಿ ಹೇಳಬೇಕು. ಲೀಲಾ. ಅಪ್ಪನ ಹೆಸರೇನಮ್ಮ? ಹಾಂ, ಜ್ಞಾನೇಶ್ ಅಲ್ಲ, <laughs> ಹೋಗ್ಲಿ ಬಿಡು. ಯಾರು ನೋಡಕ್ ಬಂದೆ ನೀನು? ಪಾಪನ್ ನೋಡಕ್ ಬಂದ್ಯಾ? ಹಾಂ, ಬೂವಾ ಮಾಡ್ಲಾ? ಬೂವಾ ತಿಂತೀಯಾ? ಹಾಂ,
ಓಕೆ, ಸಿರಿಗೋಸ್ಕರ ನಾನು ಅವಲಕ್ಕಿ ಮಾಡೋಣ ಅಂದ್ಕೊಂಡೆ. ಬುವ ಅಂದರೆ ಅವಳಿಗೆ ಹಶುವಾಗಿದೆ, ಊಟ ಬೇಕು ಅಂತ ಅರ್ಥ. ನಮ್ಮ ಮನೆ ಪಕ್ಕದ ಮನೆ ಹುಡುಗಿ, ನನ್ನ one of the best friend, ಅವ್ರ ಮಗಳು ನೋಡಿ ಚೆನ್ನಾಗಿ ಬುವ ತಿಂದು ಡ್ಯಾನ್ಸ್ ಮಾಡ್ತಾವಳೆ.
ಏನಮ್ಮ ಅದು?
ಇನ್ನು ನನ್ನ ಮಗ ಮಧ್ಯಾಹ್ನಕ್ಕೆ ಚೆನ್ನಾಗಿ ಆಟ ಆಡ್ತಾ ಇದ್ದ, ಜೋರು ಜೋರಾಗಿ ಕೈ ಕಾಲು ಬಡ್ಕೊಂಡು. ನೋಡಿ ಇಷ್ಟು ಹೈಪರ್ ಆ್ಯಕ್ಟಿವ್ ಇದ್ದಾನೆ ಅವನು. ಕಾಲು ನೆಲಕ್ಕೆ ಬಡಿದ್ರೆ ಕಾಲು ನೋವಾಗತ್ತೆ ಅಂತ ನಾನು, ಆದರೆ ಅವ್ನು ಕೇಳಲ್ಲ, ಸರೀಗೆ ಆಟ ಆಡ್ತಾನೆ. ಮಧ್ಯಾಹ್ನ ಮತ್ತೆ ಮಲ್ಕೋತಾನೆ. ಲಾಸ್ಟ್ ಮಂತ್ ಥರ್ಟೀನ್ ಕಂಪ್ಲೀಟ್ ಆದಮೇಲೆ ಇವನಿಗೆ ನೈನ್ ಮುಗಿದು ಟೆನ್ನಿಗೆ ಬಿತ್ತು. ಸೊ ಕಮಿಂಗ್ ಥರ್ಟೀನ್ಗೆ ಇವ್ನು ಟೆನ್ ಕಂಪ್ಲೀಟ್ ಆಗುತ್ತೆ, ಇನ್ನೊಂದು ಥರ್ಟೀನ್ ಡೇಸ್ ಇದೆ.
ಇದು ತಗೋ.
ಸೊ ಇವನು ಒಂಬತ್ತುವರೆ ತಿಂಗಳದ ಬೇಬಿ.
ಹ್ಮ್,
ಪರವಾಗಿಲ್ಲ, ಹೆಲ್ದಿ ಆಗಿದ್ದಾನೆ, ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿ ಆಟ ಆಡ್ತಾನೆ, ಚೆನ್ನಾಗಿ ಊಟ ಮಾಡ್ತಾನೆ. ಬಟ್ ಗಂಡು ಮಕ್ಕಳಿಗೆಲ್ಲ ಸ್ವಲ್ಪ ನಿಧಾನ ಅಲ್ವಾ, ನನ್ನ ಮಗ ನಿಧಾನ ಗ್ರೋ ಆಗ್ತಿದ್ದಾನೆ.
ಬಡಿತೆ ನಿನ್ನ.
ಫ್ರೆಶ್ಶಾಗಿ ಸ್ನಾನ ಮಾಡಿಕೊಂಡು, ಆ್ಯಕ್ಚುಲಿ ಶಿವರಾತ್ರಿ ಅಮಾವಾಸ್ಯೆ ನಿನ್ನೆನೇ ಮಾಡಬೇಕಿತ್ತು, ನಾನು ನಿನ್ನೆ ಮಾಡೋಕ್ಕಾಗಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಸೊ ಪೂಜೆನೂ ಆಗಿದೆ. ಸೊ ಆಮೇಲೆ ಸ್ವಲ್ಪ ಟೀ ಕುಡ್ಕೊಂಡೆ. ಸಂಜೆ ಇವತ್ತು ನಾವು ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ, ಚಿನ್ನು ಇತ್ತ ನನ್ನ ಚಿನ್ನೂನ ಆಡಿಸೋದು, ಅವನಿಗೆ ತಿನ್ನಿಸೋದು ಉಣ್ಸೋದು ಇದೇ ಆಯಿತು. ಅದಕ್ಕೆ ಸಂಜೆ ಮಾಡ್ತಾಯಿದ್ದೆ. ತಲೆ ಸ್ನಾನ ಮಾಡಿಕೊಂಡೆ, ನಮ್ಮ ಚಿನ್ನುಗೂ ಸ್ನಾನ ಮಾಡಿಸ್ದೆ. ಸೊ ಅವನು ಸ್ನಾನ ಮಾಡಿದ ತಕ್ಷಣ ಒಂದು ನ್ಯಾಪ್ ತೊಗೋತಾನೆ, ಒಂದು ಸಿಂಪಲ್ಲಾಗಿ ಒಂದು ನ್ಯಾಪ್ ತೊಗೋತಾನೆ. ಅವನಿಗೆ ಏನು ಬೇಡವೇ ಬೇಡ, ಅಂದರೆ ತೂಗಬೇಕು ಆ ಥರ ಏನಿಲ್ಲ. ಈ ಜೋಲಿಲಿ ಹಾಕಿದ ತಕ್ಷಣವೇ ಮಲಗಿಬಿಡ್ತಾನೆ. ನೋಡಿ ಎಷ್ಟು ಸುಖವಾಗಿ ಹಾಯಾಗಿ ಮಲಗೈತೆ ನನ್ನ ಕೂಸು. ಕಡಲೆಬೇಳೆ ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಹೋಳಿಗೆ ಅಂತೀವಿ, ನೀವು ಈ ಕಡೆ ಒಬ್ಬಟ್ಟು ಅಂತೀವಿ. ಸೊ ಯಾರಿಗೆ ಯಾವ್ದು ಆಪ್ಟೆಡ್ ಇದೆಯೋ ಅದು ತೊಗೊಳ್ಳಿ. ಸೊ ಕಡಲೆಬೇಳೆ ಮೂರು ವಿಷಿಲ್ ಹೊಡ್ಸಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು, ನೀರು ತೆಗೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಈ ನೀರು ನಾವು ವೇಸ್ಟ್ ಮಾಡಲ್ಲ ಅಥವಾ ಚೆಲ್ಲಲ್ಲ. ಇದನ್ನು ನಾವು ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಕಟ್ಟಿನ ಸಾರು ಅಂತ ನಮ್ಮ ಕಡೆ ಕಳಿಸ್ತೀವಿ, ಈ ಕಡೆ ಹೋಳಿಗೆ ಸಾರು ಅಂತಾರೆ. ಇದು ತುಂಬ ಜಾಸ್ತಿ ಆಗಿದೆ ಬೇಳೆ, ಇದರಲ್ಲಿ ಸ್ವಲ್ಪ ಎತ್ತಿ ಸಾಂಬಾರಿಗೆ ಹಾಕ್ತೀವಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿದ್ರೆ ಇದು ಬೆಲ್ಲ ಬೇಳೆ ಮತ್ತು ಬೆಲ್ಲ ಚೆನ್ನಾಗಿ ಕುದಿಬೇಕು. ನೋಡಿ, ಬೆಲ್ಲ ಎಲ್ಲ ಸ್ವಲ್ಪ ಪುಡಿ ಆಗೋ ಥರ ಜಜ್ಕೋಬೇಕು. ಸೊ ಪುಡಿಯಾಗಿರೋ ಬೆಲ್ಲ ಇದು ಆ್ಯಕ್ಚುಲಿ ಒಂದು ಉಂಡೆ, ಈ ಥರದ್ದು ಒಂದು ಪೂರ್ತಿ ಉಂಡೆ ಇದೆ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಹೋಳಿಗೆಗೆ ಸ್ವೀಟ್ ಎಷ್ಟು ತಿಂತೀರೋ ಅಷ್ಟು ನೋಡಿ ಹಾಕ್ಕೋಬೇಕು. ನಾನು ಸ್ವಲ್ಪ ಹಾಕೋತಾ ಇದ್ದೀನಿ, ಇಷ್ಟೇ ಸಾಕು ನಮಗೆ. ನಮಗೆ ನಾವಿಬ್ಬರೇ ಇರೋದು, ಅದಕ್ಕೆ ಇಷ್ಟು ಸಾಕು ನಮಗೆ. ಸ್ವಲ್ಪ ಸಣ್ಣಗೆ ಜಜ್ಜಿದ್ರೆ ಕುದಿಯೋವಾಗ ಈಸಿಯಾಗಿ ಮೆಲ್ಟ್ ಆಗುತ್ತೆ. ಸ್ವಲ್ಪ ಈ ಥರ ದಪ್ಪಗಿದ್ರೆ ಕುದಿಯೋವಾಗ ಜಾಸ್ತಿ ಟೈಮ್ ಹಿಡಿಯುತ್ತೆ, ಹೊತ್ತೋ ಚಾನ್ಸಸ್ ಇರುತ್ತೆ ಅದಕ್ಕೆ.
ಸೊ ಈ ಆದಮೇಲೆ ಕಡಲೆಬೇಳೆ ಸಾಂಬಾರು ಅಥವಾ ಹೋಳಿಗೆ ಸಾರು ಅಥವಾ ನಮ್ಮ ಕಡೆ ಕಟ್ಟಿನ ಸಾರು ಅಂತ ಕರಿತೀವಿ. ಸೊ ಸ್ವಲ್ಪ ಬೇಳೆ ಎತ್ತಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಕರಿಬೇವು ಎಲ್ಲ ಎತ್ತಿಟ್ಕೊಂಡು ಹಿಟ್ಟು ಕಲಸಿಟ್ಟಿದ್ದೀನಿ ನೋಡಿ ಹೋಳಿಗೆಗೆ. ಸ್ವಲ್ಪ ನೆನಿಬೇಕದು. ಇಲ್ಲಿ ಹೂ ಹೂರಣ ತಿರುವಿಟ್ಕೊಂಡಿದ್ದೀನಿ. ರೈಸ್ ಆಗಿದೆ. ಈಗ ಒಗ್ಗರಣೆ ಹಾಕೋಣ ಸಾಂಬಾರಿಗೆ. ಒಲೆ ಮೇಲೆ ಒಂದು ಎರಡು ಸ್ಪೂನ್, ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಗ್ರೈಂಡ್ ಮಾಡಬೇಕಲ್ಲ ಅದಕ್ಕೋಸ್ಕರ. ಅದು ನೆಕ್ಸ್ಟು ಈರುಳ್ಳಿ,
ಪಕ್ಕಕ್ಕೆ ನೀರಿಟ್ಬಿಟ್ಟು ಆ ಕಟ್ ಬೇಳೆ ಕಟ್ ಏನು ತೆಗೆದಿಟ್ಕೊಂಡಿದ್ವಿ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಸಾಂಬಾರಿಗೆ ನೀರು ಕುದಿಯೋಕೆ ಇಡಬೇಕು. ಸೊ ಇಲ್ಲಿ ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಹಾಕ್ಕೋಬೇಕು. ಅದಾದಮೇಲೆ ಬೇಳೆ ಟೊಮೆಟೊನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ನಾನು ನಮಗೆ ಎರಡು ಎರಡೂವರೆ ಸ್ಪೂನು ಖಾರದ ಪುಡಿ ಓಕೆ. ಯಾಕಂದರೆ ಅದು ತುಂಬ ಖಾರ ಇರಲಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ, ಅದು ಖಾರ ಓಕೆ. ಅಷ್ಟು ಹಾಕ್ಬಿಟ್ಟು ಇದು ಸಿಮ್ಮಲ್ಲಿದ್ದಾವಾಗಲೂ ಹಾಕ್ಬೋದು ಅಥವಾ ಗ್ಯಾಸ್ ಆಫ್ ಮಾಡಿದ್ಮೇಲೂ ಇದನ್ನು ಹಾಕ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಬೇಳೆ ಅದೆಲ್ಲ ಇನ್ನೂ ಬಿಸಿ ಹಾಗೆ ಇರುತ್ತೆ. ಅದಾದಮೇಲೆ ಅದನ್ನು ಗ್ರೈಂಡ್ರಿಗೆ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈ ಥರ ಫೈನ್ ಪೇಸ್ಟ್ ಆಗಬೇಕದು. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಂಬಾರು ಅಷ್ಟು ಚೆನ್ನಾಗಿ ಬರುತ್ತೆ. ಆ ಪೇಸ್ಟನ್ನ ಪಕ್ಕಕ್ಕೆ ನೀರು ಕುದಿಯೋಕೆ ಇಟ್ಟಿದ್ದೀವಲ್ಲ, ಆ ನೀರಿಗೆ ಹಾಕ್ಕೋಬೇಕು. ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ದಪ್ಪ ಇರಬೇಕು ಸಾಂಬಾರು. ಅದು ಆ್ಯಕ್ಚುಲಿ ಹೋಳಿಗೆ ಸಾಂಬಾರು. ನಾನು ಇಷ್ಟು ನೀರಿಗೆ ಒಂದೂವರೆ ಅಲ್ಲ ಒಂದು ಒಂದು ಚಮ್ ನೀರು ಹಾಕ್ಕೊಂಡಿದ್ದೆ. ಉರಿ ಯಾವಾಗಲೂ ಸಿಮ್ಮಲ್ಲಿರಬೇಕು. ಯಾಕೆ ಗೊತ್ತಾ, ಈ ಸಾಂಬಾರು ಉಕ್ಕೋ ಚಾನ್ಸಸ್ ಇರುತ್ತೆ. ಮೇಲಿಂದ ಉಕ್ಬಿಟ್ರೆ ರುಚಿ ಹೋಗ್ಬಿಡತ್ತೆ. ಸಿಮ್ಮಲ್ಲಿದ್ದರೆ ಅದು ಅಲ್ಲೇ ಕುದೀತಾ ಇರುತ್ತೆ. ಸೊ ಈಗ ಹಾಕಿದ್ದೀವಿ ಮಸಾಲೆ, ರುಬ್ಬಿರೋ ಮಸಾಲೆ. ಈಗ ಅದು ಕುದಿ ಬರಬೇಕು, ಒಂದು ಎರಡು ಕುದಿ ಬರಬೇಕು, ಆವಾಗಲೇ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕುದೀತಾ ಇದೆ. ಪಕ್ಕಕ್ಕೆ ಹೋಳಿಗೆ ರೆಡಿ ಮಾಡ್ಕೋತಾ ಇದ್ದೆ. ಹೋಳಿಗೆ ಒಂದು ಮಾಡಿ ಹಾಕಿ ತೋರಿಸ್ತಾ ತೋರಿಸಿದ್ದೀನಿ ನಿಮಗೆ ಬೇಳೆ ಹೋಳಿಗೆ. ಸೊ ಹೂರ್ಣ ರುಬ್ಬಿದ್ದೆ, ಹಿಟ್ಟು ನಾದಿಟ್ಕೊಂಡಿದ್ನಲ್ಲ ಅದು ಹದ ಬಂದಿತ್ತು. ಎಣ್ಣೆ ಇಟ್ಕೊಂಡಿದ್ದೆ. ಸೊ ನಾನಿಲ್ಲಿ ಗೋಲ್ಡ್ ವಿನ್ನರ್ ಕವರ್ ಇದೆಯಲ್ಲ ಪ್ಯಾಕೆಟು, ಅದರಲ್ಲೇ ಲಟ್ಟಿಸ್ತಾ ಇದ್ದೀನಿ ಹೋಳಿಗೆ. ಸೊ ಹೋಳಿಗೆಗೆ ಇನ್ನು ಹೆಂಗೆ ಮಾಡೋದು ಇನ್ನೊಂದು ಸತಿ ತೋರಿಸೋಣ ಅಂತ. ಸೊ ಒಂದು ಸ್ವಲ್ಪ ಕಣಕ ತಗೊಂಡು ಅದರಲ್ಲಿ ಹೂರ್ಣ ತುಂಬಿಕೊಂಡು ಈ ಥರ ಉಳ್ಳೆ ಮಾಡ್ಕೋಬೇಕು. ಉಳ್ಳೆ ಮಾಡಿಕೊಂಡು ಅದನ್ನು ಲಟ್ಟಿಸ್ಬೇಕು. ಸೊ ಲಟ್ಟಿಸಿದ ಮೇಲೆ ಈ ಥರ ಕಾಣತ್ತೆ. ಫೈನಲಿ ಹೋಳಿಗೆ ಎಲ್ಲ ಮಾಡಿದ್ದಾಯಿತು. ಎಡೆ ಮಾಡಿದ್ದೀನಿ ನೋಡಿ. ಸೊ ದೇವರಿಗೆ ಅಂತ ಸಂಡಿಗೆ ಕರೆದಿದ್ದೆ, ರೈಸ್ ಮಾಡಿದ್ದೆ, ಹೋಳಿಗೆ ಇಟ್ಟಿದ್ದೀನಿ. ಸೊ ಹೋಳಿಗೆನ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಊಟ ಮಾಡಿ ನಮ್ಮ ಚಿನ್ನುಗೆ ಸ್ವಲ್ಪ ಸಂಡಿಗೆ ಕೊಟ್ಟಿದ್ದೆ, ತಿಂತಾ ಕೂತಿದ್ದಾನೆ ನೋಡಿ.
ಆಯ್ತಾ?
ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.
ಹಾಂ, ತಂದ್ಬಿಡ್ರಿ ಅದನ್ನ.